ಅಂತಃಕರಣ. ಸುಖಾತ್ಮನೊಳಗೆ ದುಃಖ ಹೆಂಗೆ ಬರಕ್ಕೆ ಸಾಧ್ಯ ಐತಿ ಅಂತ ಪ್ರಶ್ನೆ ಮಾಡ್ತಾರೆ. ಆತ್ಮ ನಿತ್ಯ ಸುಖರೂಪಿನ. ಅದಕ್ಕೆ ಈ ಕರಣದೊಳಗೆ ಅಂತಃಕರಣದೊಳಗೆ ತೋರತಕ್ಕಂಥ ಸುಖ ದುಃಖದ ಭಾವ ಆತ್ಮನೊಳಗಿಲ್ಲ ನೋಡ ಅಂತಾರೆ. ಸುಖ ಪಡೋದು ದುಃಖ ಪಡೋದು ಎದ್ರ ಕೆಲಸ ಇದು? ಒಂದು ಸುಖ ಅನಿಸ್ತತಿ, ಒಂದು ದುಃಖ ಅನಿಸ್ತತಿ. ಇದು ಎದರೊಳಗಾಗತ್ತಪ್ಪ ಅಂದ್ರೆ ಕರ್ಣದೊಳಗೆ, ಅಂತಃಕರಣದೊಳಗಾಗ್ತದೆ ಅಂತಾರೆ. ಆತ್ಮನಾಗಿಲ್ಲ ನೋಡ, ಆತ್ಮನೊಳಗೆ ಇದು ಇಲ್ಲ ನೋಡ ಅಂತ ಹೇಳ್ತಾರೆ. ಆತ್ಮನೊಳಗೆ ಯಾಕಿಲ್ಲ ಅಂದ್ರೆ ಸುಖ ದುಃಖದ ಮೂಲ ಕಾರಣ ಏನಾಗೈತಿ? ಹೆಂಗೆ ಸೂರ್ಯನೊಳಗೆ ಕತ್ಲಿಲ್ಲೋ, ಸೂರ್ಯನೊಳಗೆ ಕತ್ಲೈತೇನ? ಇಲ್ಲ. ಸೂರ್ಯ ಯಾವಾಗಲೂ ಬೆಳ್ಕೋಣ, ಬೆಳಗೋವನ ಸೂರ್ಯ. ಕತ್ಲ ಸೂರ್ಯನೊಳಗಿತ್ತ ಸೂರ್ಯ ಅನಿಸ್ಕೊಂತಿಲ್ಲ. ಸೂರ್ಯನೊಳಗೆ ಕತ್ಲಿಲ್ಲ, ಹಂಗೆ ಆತ್ಮನೊಳಗೆ ದುಃಖ ಇಲ್ಲ, ಆತ್ಮನೊಳಗೆ ಸುಖ ದುಃಖದ ಭಾವ ಇಲ್ಲ. ಸೂರ್ಯ ಒಮ್ಮೆ ಬೆಳಗೋದು ಒಮ್ಮೆ ಬಂದಾಗೋದು ಮಾಡೋದಿಲ್ಲ, ಯಾವಾಗಲೂ ಬೆಳಕು ಅಂತ ಇರ್ತಾನೆ. ಹಂಗೆ ಆತ್ಮನೊಳಗೆ ಹೆಂಗೆ ಸೂರ್ಯನೊಳಗೆ ಕತ್ಲ ಎಂದೂ ತೋರುವುದಿಲ್ಲ, ಆತ್ಮನೊಳಗೆ ದುಃಖ ಎಂದೂ ತೋರುವುದಿಲ್ಲ. ಆತ್ಮನೊಳಗೆ ಅವಕಾಶನೇ ಇಲ್ಲ ಅದಕ್ಕೆ. ಆತ್ಮ ನಿರ್ವಿಕಾರ. ಹಂಗೆ ದುಃಖ ಸುಖ ಆತ್ಮನೊಳಗೆ ಆಕಿತ್ತಂದ್ರೆ ಆತ್ಮನು ವಿಕಾರ ರೂಪಿನ ಅನಿಸ್ಕೊಂತಿದ್ದ. ಆತ್ಮ ವಿಕಾರ ರಹಿತದ ನಿರ್ವಿಕಾರ. ಹ್ಞೂ ಆತ್ಮನೊಳಗೆ ವಿಕಾರ ಇಲ್ಲ. ಅದು ನಿರ್ವಿಕಾರಿಯಾದಂಥ ಆತ್ಮನನ್ನು ಆತ್ಮನೊಳಗೆ ಆಗೈತೆ ಅಂತ ಭಾಸ ಆಕತಿ. ದುಃಖ ಆತ್ಮನಿಗೆ ಆಯ್ತಂತ ಅನ್ಕೊಂತೇವೆ ನಾವು. ಆದ್ರೆ ಸಾಮಾನ್ಯನಿಗೆ ಅನಿಸೋದಿಲ್ಲ ಇದು, ಸಾಧಕನಿಗೆ ಅನಿಸ್ತತೆ. ಮತ್ತು ಸಾಮಾನ್ಯನಿಗೆ ಆತ್ಮನು ಅಂತ ಒಂದು ಚೇತನ ಇದಕ್ಕೆಲ್ಲದಕ್ಕೂ ಕಾರಣ ಆಗೈತೆ ಅನ್ನೋ ಭಾವನೆ ಇರೋದಿಲ್ಲ ಅವನಿಗೆ. ಸಾಧಕನಿಗೆ ಸಂಶಯ ಬರ್ತದೆ. ಸಾಧಕನಿಗೆ ಸುಖ ದುಃಖ ಆತ್ಮದಲ್ಲೇ ತೋರ್ತೇನಪ್ಪ ಇದು ಅಂತ ಅನಿಸ್ತತಿ. ಸಾಮಾನ್ಯ ಏನು ಅನಿಸ್ಕೊಂತಾನ, ದೇಹ ತಾನು ಅನ್ಕೊಂಡಿರ್ತಾನ, ಸುಖ ದುಃಖಾದಿಗಳು ತನಗ ಆಗ್ಯಾವ ಅನ್ಕೊಂತಾನ. ಆದರೆ ಅವ ಅನ್ಕೊಂಡಿದ್ದು ಬೇರೆ, ಇರೋದು ಬೇರೆ. ಸುಖ ದುಃಖಾದಿಗಳು ಏನಾಗ್ಯಾವ ಅಂತನವ ಆತ್ಮನಿಗೆ ಆಗ್ಯಾವ ಅನ್ಕೊಂತಾನ, ಇಲ್ಲ ಶರೀರಕ್ಕಾಗ್ಯಾವ ಅನ್ಕೊಂತಾನ.
ಸಾಧಕಗ ಆತ್ಮಗ ಅದು ಅನಿಸ್ತತಿ, ಮತ್ತು ಸಾಮಾನ್ಯನಿಗೆ ಸುಖ ದುಃಖ ಶರೀರ ಪಡ್ತತೆ ಅನಿಸ್ತತಿ. ಸುಖ ದುಃಖ ಶರೀರಕ್ಕೆ ಆಕತಿ, ರೋಗ ರುಜಿಗಳ ಶರೀರಕ್ಕೆ ಬರ್ತಾವೆ, ಮುಪ್ಪು ಅವಸ್ಥೆಗಳ ಶರೀರದ ಬದಲಾವಕ್ಕವು. ಆದ್ರೆ ದುಃಖ ಶರೀರಕ್ಕೆ ಆಗುವುದಿಲ್ಲ. ದುಃಖಿ ಆಗೋದು ಅಂತಃಕರಣ, ದುಃಖದ ಭಾವ ಉದಯ ಆಗೋದು ಅಂತಃಕರಣದೊಳಗೆ. ಅದಕ್ಕೆ ಯಾರ ಅಂತಃಕರಣ ಪರಿಶುದ್ಧ ಇರ್ತೈತಿ ಅವ್ರ ಅಂತಃಕರಣ ನಿರಾ ನಿರ್ವಿಕಾರ ಆಕತಿ. ಯಾರ ಅಂತಃಕರಣ ಪರಿಶುದ್ಧ ಇರ್ತೈತಿ ಅವರಲ್ಲಿ ದುಃಖದ ಭಾವ ಉದಯ ಆಗೋದಿಲ್ಲ. ಯಾರ ಅಂತಃಕರಣ ಪರಿಶುದ್ಧ ಇರ್ತೈತಿ ಅದು ಆತ್ಮನ ಸ್ವರೂಪನ ತಾಳ್ತತಿ. ಯಾರ ಅಂತಃಕರಣದಲ್ಲಿ ರಾಗದ್ವೇಷಾದಿಗಳು, ಕಾಮಕ್ರೋಧಾದಿಗಳು, ಮೋಹ ಮದ ಮತ್ಸರಾದಿಗಳು, ಈ ದುರ್ಗುಣಗಳು ಇವು ಇರುವುದಿಲ್ಲ, ಇವಕ್ಕೆ ಯಾರು ಅಂಟ್ಕೊಂಡಿರೋದಿಲ್ಲ, ಅವರ ಅಂತಃಕರಣದೊಳಗೆ ಆತ್ಮನ ತೋರ್ತಾನೆ. ಆತ್ಮ ನಿರ್ವಿಕಾರಿ ಅದನ, ದುಃಖ ಇಲ್ಲದವ. ಅದಕ್ಕೆ ಅಂಥವ್ರಿಗೆ ದುಃಖ ಆಗೋದಿಲ್ಲ. ಜ್ಞಾನಿಗಳಿಗೆ, ಸಂತರಿಗೆ, ಸತ್ಪುರುಷರಿಗೆ ದುಃಖ ಯಾಕಾಗೋದಿಲ್ಲ ಅಂದ್ರೆ ಅವರ ಆ ಅಂತಃಕರಣ ಪರಿಶುದ್ಧ ಆಗಿರ್ತದೆ. ನಂದು ನಿಂದು ಅನ್ನೋದಿಲ್ಲ. ಅಂದ್ರೆ ರಾಗದ್ವೇಷಾದಿಗಳು ಹುಟ್ಟಕ್ಕೆ ಕಾರಣ ಏನಪ್ಪ? ಭೇದ ಭಾವ. ಅಸೂಯೆ ಹುಟ್ಟಕ್ಕೆ ಕಾರಣ ಏನು? ಭೇದ ಭಾವ. ಮೋಹ ಹುಟ್ಟಕ್ಕೆ ಕಾರಣ ಏನು? ಭೇದ ಭಾವ. ಮದ ಹುಟ್ಟಕ್ಕೆ ಕಾರಣ ಏನು? ಭೇದ ಭಾವ. ಮತ್ಸರ ಹುಟ್ಟಕ್ಕೆ ಕಾರಣ ಏನು? ಭೇದ ಭಾವ. ಅದಕ್ಕೆ ಆತ್ಮನೊಳಗೆ ಇವು ಯಾವೂ ಇಲ್ಲ ನೋಡ. ಆತ್ಮನೊಳಗೆ ಇವ್ಯಾವೂ ಇಲ್ಲ. ಆತ್ಮನೊಳಗೆ ವಿಕಾರ ಇಲ್ಲ, ದುಃಖ ಇಲ್ಲ, ಬಂಧನ ಆತ್ಮನಿಗಿಲ್ಲ. ಯಾರಲ್ಲಿ ವಿಕಾರ ಆಕತಿ, ಯಾರಲ್ಲಿ ದುಃಖ ಆಕತಿ, ಅವರಿಗೆ ಬಂಧನ ಐತಿ. ವಿಕಾರ ಶರೀರ ಆಕತಿ, ಇದು ಬಂಧಿಸಲ್ಪಡ್ತತಿ. ಇದು ಪಂಚವಾಯುಭೂತಗಳಿಂದ ಬಂಧಿಸಲ್ಪಡ್ತತಿ. ಅಂದ್ರೆ ಬಂಧಿಸಲ್ಪಡೋದು ಅಂದ್ರೆ ಏನಪ್ಪ? ಪಂಚವಾಯುಭೂತಗಳ ಆಧೀನದಾಗಿರೋದು, ಅದು ಹೇಳ್ದಂಗೆ ಕೇಳೋದು, ಅದರ ಬದಲಾವಣೆ ಆದಾಗ ಇದು ಬದಲಾವಣೆ ಆಗೋದು. ಹೆಂಗೆ ಜೈಲಿನ ಇಟ್ಟ ಕೈದಿ ಅವ ಜೈಲಿನ ಅಧಿಕಾರಿ ಹೆಂಗೆ ಹೇಳ್ತಾನೆ ಕೇಳಬೇಕಲ್ಲಿ. ಹಂಗೆ ಇಲ್ಲಿ ಅಂತಃಕರಣದಲ್ಲಿದ್ದಂಥ ವಿಕಾರಗಳು, ಪಂಚವಾಯುಭೂತಗಳಂಥ ವಿಕಾರಗಳು, ಅದನ್ನು ಅನುಭವಿಸಬೇಕಾಕತಿ. ಅದು ಶರೀರಕ್ಕೈತಿ. ಈ ಪಂಚವಾಯುಭೂತಗಳ ಆಧೀನದಾಗಿ ಶರೀರ ಇರೋದ್ರಿಂದ ಇದಕ್ಕೆ ಬೇರೆ ದಾರಿನೇ ಇಲ್ಲ. ಇದಕ್ಕೆ ರೋಗ ರುಜಿಗಳು ಬರೋದ, ಹ್ಞೂ ಹಸುವು ತೃಷೆಗಳ ಬಾಧೆ ಕಾಡೋದ, ಹ್ಞೂ ನೀರಡಿಕೆ ಆಕತಿ, ದನು ಆಕತಿ, ಆಯಾಸ ಆಕತಿ, ಬಳಲಿಕೆ ಆಕತಿ, ಹಸುವು ಆಕತಿ, ರೋಗ ರುಜಿಗಳು ಬರ್ತಾವು, ಹಂಗೆ ಸಾವು ಬರ್ತತಿ. ಇವೆಲ್ಲ ಯಾಕಂದ್ರಪ್ಪ ಇದು ಪಂಚವಾಯುಭೂತಗಳ ಆಧೀನದೊಳಗೈತಿ. ಪಂಚವಾಯುಭೂತಗಳ ಆಧೀನದಾಗಿದ್ದಂಥ ಈ ಶರೀರ ಪಂಚವಾಯುಭೂತಗಳಿಂದ ವಿಕಾರ ಆಗುವಂಥದ್ದು. ಯಾಕಂದ್ರೆ ಪಂಚವಾಯುಭೂತಗಳಿಂದನೇ ಆಗೈತಿ ಇದು ಶರೀರ. ಅದಕ್ಕೆ ಆದ್ರೆ ಅಜ್ಞಾನಿಗೆ ಏನು ಅನಿಸ್ತತಿ? ಅಜ್ಞಾನಿಗೆ ಶರೀರನ ದುಃಖ ಕೊಡ್ತೈತಿ, ಶರೀರನ ಸುಖ ಕೊಡ್ತೈತಿ ಅಂತ ಭಾಸ ಅನಿಸ್ತತಿ. ಇಂದ್ರಿಯಗಳ ಭೋಗದೊಳಗೆ ಇಂದ್ರಿಯಗಳನ್ನ ಸುಖ ಕೊಟ್ಟು ಅನಿಸ್ತತಿ, ನಾಲಿಗಿನ ಸುಖ ಕೊಡ್ತೇನೆ ಅನಿಸ್ತತಿ, ಕಣ್ಣು ನೋಡಿ ಸುಖ ಪಟ್ಟು ಅನಿಸ್ತಾನ ಅನ್ಕೊಂತಾನ. ಕಣ್ಣು ಸುಖ ಪಡಲಿಲ್ಲ, ಕಣ್ಣಿಗೆ ದನು ಆಕತಿ, ಕಣ್ಣಿಗೆ ಆಯಾಸ ಆಕತಿ, ಕಣ್ಣಿಗೆ ಬಳಲಿಕೆ ಆಕತಿ, ಕಣ್ಣೊಳಗೆ ನೀರು ಬರ್ತಾವ. ಆದ್ರೆ ಕಣ್ಣು ಸುಖ ಪಟ್ಟಿಲ್ಲ. ಸುಖ ಪಟ್ಟವ ಬೇರೆ, ಸುಖದ ಭಾವೋದಯ ಆಗಿದ್ದು ಬೇರೆ. ಸುಖ ಅನ್ನೋದು ಕಣ್ಣೊಳಗೆ ಬರಲಿಲ್ಲ, ಆದ್ರೆ ಕಣ್ಣಿನ ಹಿಂದೆ ನಿಂತ್ಕೊಂಡು ನೋಡಾಕತ್ತಾವ. ಮನಸ್ಸು ಬುದ್ಧಿ ಅಂತಃಕರಣ ಏನೈತಲ್ಲ ಅಲ್ಲೇ ಸುಖದ ಭಾವೋದಯ ಆಯ್ತು. ಆಹಾ ಅನ್ನ ಎಂಥ ಚಂದ ಐತಪ್ಪ ಇದು, ನನ್ನ ಸುಖದ ಭಾವೋದಯ ಆಯ್ತು. ಅದ ಭೂಮಿ ಬಾಯಿ ಬಿರಲಿ, ಆ ದುಃಖದ ಭಾವ ಎಲ್ಲಿ ಹೊಕ್ಕತ್ತೋ ಈ ಶರೀರ ಅಂತ ದುಃಖದ ಭಾವೋದಯ ಆಯ್ತು. ಶರೀರ ದುಃಖ ಪಡಲಿಲ್ಲ, ಅಂತಃಕರಣದೊಳಗೆ ದುಃಖದ ಭಾವೋದಯ ಆಯ್ತು. ಕಣ್ಣಾಗ ನೀರು ಬರ್ತಾವು ಅತ್ತಾಗ, ದುಃಖ ಪಡೋದು ಯಾರು? ಕಣ್ಣು ದುಃಖ ಪಡೋದಿಲ್ಲ, ದುಃಖ ಪಡಾಕತ್ತಿದ್ದು ಅಂತಃಕರಣ. ಅದಕ್ಕೆ ಇದು ಕರ್ಣಕ್ಕೆ ಏನಾಕತ್ತಲ್ಲ, ಅಂತಃಕರಣದೊಳಗೆ ಏನಾಕತ್ತಲ್ಲ, ಸುಖ ದುಃಖದ ಭಾವಗಳು ಉದಯಕ್ಕವಲ್ಲ. ಈ ಸುಖ ದುಃಖದ ಭಾವಗಳು ಅಂತಃಕರಣದಲ್ಲಿ ಉಂಟಾದಂಥ ಸುಖ ದುಃಖದ ಭಾವಗಳು ಆತ್ಮನೊಳಗಿಲ್ಲ. ಆತ್ಮ ನಿರ್ವಿಕಾರಿ. ಆತ್ಮನಿಗೆ ಪಂಚವಾಯುಭೂತಗಳು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆತ್ಮ ಪಂಚವಾಯುಭೂತಗಳಿಂದ ಆದಂಥವಲ್ಲ, ಪಂಚವಾಯುಭೂತಗಳ ಆತ್ಮನಲ್ಲಿ ತೋರಿದಂಥವು. ಅದಕ್ಕೆ ಇಲ್ಲಿ ಪಂಚವಾಯುಭೂತ ಭೂತಗಳ ಆಧೀನದೊಳಗೆ ಆತ್ಮ ಇಲ್ಲ, ಅಂತಃಕರಣದ ಆಧೀನದೊಳಗೆ ಆತ್ಮ ಇಲ್ಲ, ಈ ಶರೀರದ ಆಧೀನದೊಳಗೆ ಆತ್ಮ ಇಲ್ಲ. ಆತ್ಮ ಎಲ್ಲದಕ್ಕೂ ಆಧಾರ ಅವನ. ಅವನ ಆಧಾರದ ಮೇಲೆ ಇವೆಲ್ಲ ತೋರ್ಯಾವು. ಆದರೆ ಈ ತೋರಿಕೆನ ಸತ್ಯ ಅನ್ಸಾಕತ್ತತಿ.
ಜಗತ್ತು ಸತ್ಯ ಅನಿಸ್ತತಿ, ಶರೀರ ಸತ್ಯ ಅನಿಸ್ತತಿ, ಶಾಶ್ವತ ಅನಿಸ್ತತಿ. ಆದ್ರೆ ಇವು ಸತ್ಯ ಅಸತ್ಯ ಕೂಡಿದ್ರೂ ಇವು ದುಃಖ ಪಡೋದಿಲ್ಲ. ಯಾವ ಶರೀರ ಆಗಲಿ, ಜಗತ್ತಿನ ವಿಷಯಾದಿಗಳಾಗಲಿ, ಇಂದ್ರಿಯಗಳಾಗಲಿ, ದುಃಖ ಸುಖ ಭಾವ ಉದಯ ಆಗೋದು ಅಂತಃಕರಣದೊಳಗೆ. ಕಾಮ ಕ್ರೋಧ ಭಾವ ಉದಯ ಆಗೋದು ಅಂತಃಕರಣದೊಳಗೆ. ಮೋಹ ಮದ ಮತ್ಸರಾದಿಗಳು ಹುಟ್ಟುವುದು ಅಂತಃಕರಣದೊಳಗೆ, ಶರೀರದೊಳಗೆಲ್ಲ. ಸಿಟ್ಟು ಎಲ್ಲಿ ಬರ್ತತಿ ಮನುಷ್ಯನಿಗೆ? ಕೈ ಒಳಗೆ ಸಿಟ್ಟು ಬರೋದಿಲ್ಲ. ಸಿಟ್ಟು ಕೈ ಒಳಗೆ ಸಿಟ್ಟು ಬರ್ತತನ, ಕಾಲಿನೊಳಗೆ ಸಿಟ್ಟು ಬರ್ತತನ, ಕಣ್ಣಿನೊಳಗೆ ಸಿಟ್ಟು ಬರ್ತತನ. ಸಿಟ್ಟು ಬಂದಾಗ ಹಂಗೆ ಮಾಡ್ತಾವು, ಆದ್ರೆ ಸಿಟ್ಟು ಅಲ್ಲಿ ಬಂದಿದ್ದಲ್ಲ, ಕೋಪ ಅಲ್ಲಿ ಬಂದಿದ್ದಲ್ಲ, ಹಂಗೆ ದ್ವೇಷನೂ ಅಲ್ಲಿ ಬಂದಿದ್ದಲ್ಲ, ಮೋಹನೂ ಈ ಇಂದ್ರಿಯಗಳಲ್ಲಿ ಬಂದಿದ್ದಲ್ಲ, ಮದ ಹುಟ್ಟಿದ್ದು ಇಂದ್ರಿಯಗಳಲ್ಲೆಲ್ಲ. ಅದಕ್ಕೆ ಇದೆಲ್ಲ ಹುಟ್ಟತಕ್ಕಂಥದ್ದು ಅಂತಃಕರಣದೊಳಗೆ. ಈ ಅಂತಃಕರಣದಾಗ ಇವೆಲ್ಲ ಹುಟ್ಟತಾವಲ್ಲ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಾದಿಗಳು, ಸುಖ ದುಃಖದ ಭಾವಗಳು, ಇದರಿಂದ ಉಂಟಾಗತಕ್ಕಂಥದ್ದು ಏನು ಮನುಷ್ಯ ಏನು ಹಿಡ್ಕೊಂಡಾನಲ್ಲ ಇದನ್ನೆಲ್ಲ, ಇದರಿಂದ ಚಿಂತೆ ಹುಟ್ಟತತಿ, ಇದರಿಂದನ ದುಃಖ ಆಕ್ಕತಿ, ಇದರಿಂದ ಶರೀರ ದಣ್ಣದರ ಬೇರೆ, ಶರೀರಕ್ಕೆ ಬಳಲಿಕೆ ಆದ್ರೆ ಬೇರೆ, ಶರೀರಕ್ಕೆ ಹಸುವಾದ್ರೆ ಬೇರೆ. ಆದ್ರೆ ಇಲ್ಲಿ ದಣಿದು ಕೆಡುವುದು ವಿಕಾರ ಆಗೋದು ಶರೀರ ಅಷ್ಟ ಆಗಲಿಲ್ಲ. ಶರೀರವನ್ನು ನಂಬಿ ಜಗತ್ತನ್ನು ನಂಬಿ ವಿಕಾರ ಆಗ್ತಕ್ಕಂಥದ್ದು ಅಂತಃಕರಣ. ಅಂತಃಕರಣ ಆಕಾರ ಇಲ್ಲ, ಆದ್ರೆ ಅಂತಃಕರಣನೂ ಜಡ ಇಲ್ಲ. ಆದ್ರೆ ಆತ್ಮನಿಗೆ ಹೋಲಿಸಿದಾಗ ಅವು ಜಡನ. ಆತ್ಮನಿಗೆ ಹೋಲಿಕೆ ಮಾಡಿದಾಗ ಅಂತಃಕರಣನೂ ಜಡನ. ಅಂತಃಕರಣನೂ ಜಡ, ಯಾಕಂದ್ರೆ ಅದು ಇನ್ನೊಂದರಿಂದ ತಿಳಿಯಲ್ಪಡ್ತತಿ, ಇನ್ನೊಂದರಿಂದ ಅರಿಸ್ಕೊಳ್ತದ ಅದು, ಅದಕ್ಕೆ ಅದು ಜಡನ. ಅದಕ್ಕೆ ಅಂತಃಕರಣ ವಿಕಾರಮಯ ಐತಿ. ಯಾಕಪ್ಪ ಅಂದ್ರೆ ಇದು ಅಜ್ಞಾನದಿಂದ ಈ ಜಗತ್ತನ್ನು ಈ ಶರೀರನ್ನು ಸತ್ಯ ಅಂತ ನಂಬೈತಿ.
ಅದಕ್ಕೆ ಈ ಅಜ್ಞಾನವನ್ನು ಕಳ್ಕೊಂಡೆ ಅಂದ್ರೆ ಅಂತಃಕರಣ ಪರಿಶುದ್ಧ ಆಕತಿ. ಅಂತಃಕರಣದಲ್ಲಾದಂಥ ವಿಕಾರಗಳು ಆತ್ಮನಿಗೆ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅವ್ರು ಹೇಳಕತ್ತಿದ್ದು ಈ ಪದ್ಯನೊಳಗೆ. ಆತ್ಮ ನಿರ್ವಿಕಾರಿ ಅದಾನ, ಅಂತ ಆತ್ಮ ಸುಖರೂಪಿನ ಅದಾನ, ಅವನ ಆನಂದಮಯನ ಅದಾನ. ಅವನಲ್ಲಿ ಯಾವ ವಿಕಾರಗಳೂ ಇಲ್ಲ, ಅವನಲ್ಲಿ ಯಾವ ದುಃಖಗಳೂ ಇಲ್ಲ, ಅವನಲ್ಲಿ ಯಾವ ಚಿಂತನೆಗಳೂ ಇಲ್ಲ. ಅದಕ್ಕೆ ಆತ್ಮನೊಳಗೆ ಏನಿಲ್ಲ ನೋಡಪ್ಪ, ಇದು ಆತ್ಮನೊಳಗೆ ಇದು ಯಾವುದೂ ಇಲ್ಲ. ಅದಕ್ಕೆ ಆತ್ಮನನ್ನು ನೀ ನಂಬಿದ್ದಾದ್ರೆ, ಆತ್ಮನ ನೀನಂತ ಸತ್ಯವನ್ನು ತಿಳಿದಿದ್ದಾದ್ರೆ ವಿಕಾರ ನಿನ್ನೊಳಗೂ ಇಲ್ಲ. ಈಗ ಶರೀರ ನಾನು ತಿಳ್ಕೊಂತಿ, ಶರೀರ ನಾನಂತ ತಿಳ್ಕೊಂಡ ಕಾರಣದಿಂದ ಅಂತಃಕರಣ ಮಲಿನಾತಿ, ಅಂತಃಕರಣದೊಳಗೆ ಸುಖ ದುಃಖದ ಭಾವಗಳು ಉದಯ ಆದವು. ಆದ್ರೆ ಅಜ್ಞಾನಿಗೆ ಸುಖ ದುಃಖ ಪಟ್ಟಿದ್ದು ಶರೀರ ಅಂತ ತಿಳ್ಕೊಂತಾನ. ಯಾಕೆ ಜಡಮತಿ, ಅಷ್ಟೊಂದು ಜಡಮತಿ. ಸ್ವಲ್ಪ ಸಾಧಕಗೆ ಇವು ಅಂತಃಕರಣಕ್ಕಾದವು ಅಂತ ತಿಳ್ಕೊಂತಾನ, ಆದ್ರೆ ಆತ್ಮನಿಗೆ ಆರೋಪಿಸ್ಕೊಂತಾನ. ಆತ್ಮನೊಳಗೆ ಸುಖ ಆಯ್ತು, ಆತ್ಮನೊಳಗೆ ದುಃಖ ಆಯ್ತು ಅಂತ ಆರೋಪಿಸ್ಕೊಂತಾನ. ಸಂಪೂರ್ಣ ತಿಳಿದ ಮೇಲೆ ಇವು ಆತ್ಮನಿಗೆ ಏನಿಲ್ಲಪ್ಪ, ಅಂತಃಕರಣದೊಳಗಾಗ್ಯಾವು, ನನಗೇನಾಗಿಲ್ಲ, ಈ ಮನಸ್ಸು ಕೆಟ್ಟತಿ, ನನಗೇನಾಗಿಲ್ಲ, ಬುದ್ಧಿ ಕೆಲಸ ಮಾಡುವಲ್ದು, ಬುದ್ಧಿ ಕೆಲಸ ಮಾಡೋದು ಕೆಲಸ ಮಾಡ್ಲಕತ್ತಿದ್ದು ಬಿತ್ತಿದ್ದು ತಿಳಿತಿ, ಮಬ್ಬಾಗಿದ್ದು ಚುರುಕಾಗಿದ್ದು, ನನಗೇನಾಗಿಲ್ಲ, ಚಿತ್ತ ಚಂಚಲ ಆಗೈತಿ, ನನಗೇನಾಗಿಲ್ಲ, ನಾನು ದೊಡ್ಡವನು ಅಹಂಕಾರ ಬಂದತ್ತೆ ಅಷ್ಟೆ, ನನಗೇನಾಗಿಲ್ಲ ಅಹಂಕಾರ ಬಂದತ್ತೆ, ನನಗೇನಾಗಿಲ್ಲ, ನಾನು ಹುಟ್ಟಾವ ಸಾಯವ ಅಂತ ತಿಳ್ಕೊಂಡೇನಿ, ಅದಕ್ಕೆ ದುಃಖ ಆಕತ್ತೈತಿ, ನನಗೆ ಏನೂ ಆಗಿಲ್ಲ, ಹುಟ್ಟುವುದು ಸಾಯುವುದು ಶರೀರ ಅಂತ ತಿಳ್ಕೊಂಡ್ರೆ ನನಗೇನಾಗಿಲ್ಲ, ನಾನು ಜೀವಾತ್ಮ, ನಾನು ಹುಟ್ಟಾವ, ನಾನು ಸಾಯವ ಅಂತ ಹಿಂಗೆ ತಿಳ್ಕೊಂಡೇನಿ, ಅದಕ್ಕೆ ದುಃಖ ಆಗೈತಿ. ಅದಕ್ಕೆ ಈ ಅಂತಃಕರಣದೊಳಗೆ ಇದ್ದಂಥ ದೋಷಗಳು ಆತ್ಮನಿಗಿಲ್ಲ ನೋಡ, ಆತ್ಮನಿಗೆ ಯಾವೂ ಇಲ್ಲ. ಶರೀರ ದೋಷಗಳು ಬೇರೆ, ಹ್ಞೂ ಅಂತಃಕರಣದ ದೋಷಗಳು ಬೇರೆ. ಆತ್ಮನೊಳಗೆ ಯಾವ ದೋಷಗಳಿಲ್ಲ. ಶರೀರ ದೋಷ ಪಂಚವಾಯುಭೂತಗಳಿಂದ ಆಕತಿ. ಪಂಚವಾಯುಭೂತಗಳಲ್ಲಿ ಏರುಪೇರಾದಾಗ ಗಾಳಿ ಹೆಚ್ಚಿಗೆಯಾಗಿ ಗಾಳಿ ತಂಪನ ಗಾಳಿ ಬಿಟ್ಟೆ ಅಂದ್ರೆ ಅದೊಂದು ಸ್ವಲ್ಪ ಯಾವುದರ ಒಂದು ದ್ವಾರದಿಂದ ಒಳಗೆ ಸೇರ್ಕೊಂತೆ ಅಂದ್ರೆ ಶೀತ ಆಕತಿ.
ಹೊರಗೆ ಬಿಸಿ ಆದಾಗ ನೆತ್ತಿ ಕಾಯ್ತಂದ್ರೆ ಶರೀರನ ಬಿಸಿ ಆಕತಿ, ಒಳಗೆ ಜಳ ಆಕತಿ, ಕಾವು ಆಕತಿ ಶರೀರ. ಹಿಂಗೆ ಹೊರಗಿನ ವಾತಾವರಣಕ್ಕೆ ಪ್ರಕೃತಿ ಒಳಗೇನು ಪಂಚವಾಯುಭೂತಗಳದಾವ, ಆ ಪ್ರಕೃತಿಯೊಳಗಿನ ಪಂಚವಾಯುಭೂತಗಳು ಅಂತಃಕರಣದ ಮೇಲೆ ಪರಿಣಾಮ ಬೀರುವುದಿಲ್ಲ, ಶರೀರ ಮೇಲೆ ಪರಿಣಾಮ ಬೀರ್ತಾವೆ. ಶರೀರ ನಾನಂತ ತಿಳ್ಕೊಂಡು ಕುಂತಿದ್ರಿಂದ ಶರೀರಕ್ಕೆ ಬಂದಂಥ ರೋಗ ರುಜಿಗಳು, ನೋವು ನಲಿವು, ಹಸು ತೃಷೆಗಳು ನನಗ ಆಗ್ಯಾವಂತ ಇವ ಆರೋಪಿಸ್ಕೊಂತಾನ. ಅದಕ್ಕೆ ಅಂತಃಕರಣ ವಿಕಾರ ಆಕೈತಿ. ಇದು ಅಂತಃಕರಣದವರೆಗೆ ಹೋಗಿ ನಿಲ್ತತಿ, ಆತ್ಮನಿಗೆ ಏನಿಲ್ಲ. ಆತ್ಮ ನಿರ್ವಿಕಾರಿ ಅದಾನ, ಆನಂದಮಯ ಅದಾನ, ಸುಖ ಸ್ವರೂಪನದಾನ. ಆತ್ಮ ಯಾವಾಗಲೂ ನಿತ್ಯ ಆನಂದ, ಪರಿಪೂರ್ಣ ಆನಂದ ಸ್ವರೂಪನ ಆತ್ಮ. ಆತ್ಮನಿಗೆ ಇವು ಯಾವ ದೋಷಗಳಿಲ್ಲ. ಇದನ್ನು ಅನುಭವದಿಂದ ನೋಡಬೇಕು. ಅದಕ್ಕೆ ವಿವೇಕ ಜಾಗ್ರ ಮಾಡ್ಕೋಬೇಕಾಕತಿ. ವಿವೇಕ ಜಾಗ್ರ ಮಾಡಿಕೊಂಡು ನಿತ್ಯ ಸಾಧನ ಮಾಡ್ಕೋತ ಅನುಭವದಿಂದ ನೋಡ್ಕೋತ ನೋಡ್ಕೋತ ಹೋದಾಗ ಕೆಟ್ಟಿದ್ದು ಯಾವುದು? ಶರೀರ. ರೋಗ ಬಂದಿದ್ದೆ ಅದಕ್ಕೆ ಶರೀರಕ್ಕೆ. ದುಃಖ ಆಗಿದ್ದೆಲ್ಲಿ? ಕೆಟ್ಟ ಅನಿಸಿದ್ದೆಲ್ಲಿ? ಮನಸ್ಸಿನ್ಯಾಗ. ಚಲೋ ಅನಿಸಿದ್ದೆಲ್ಲಿ? ಮನಸ್ಸಿನ್ಯಾಗ. ಕೆಟ್ಟ ವಿಚಾರ ಮಾಡಿದ್ದು ಬುದ್ಧಿ ಒಳಗೆ, ಕೆಟ್ಟಿದ್ದು ಬುದ್ಧಿ, ಚಲೋ ಆಗಿದ್ದು ಬುದ್ಧಿ. ಈಗ ಏನು ಚಲೋ ಬುದ್ಧಿ ಬಂದತ್ರಿ ಅವಾಗ? ಹಾಂ, ಎಷ್ಟು ಚಲೋ ಬುದ್ಧಿ ಬಂದತ್ತಂದ್ರೆ ಎಲ್ಲ ಕುಡಿದು ಬಿಟ್ಟಾನ, ಇದನ್ನು ಬಿಟ್ಟಾನ, ಎಲ್ಲ ಬಿಟ್ಟಾನ, ಭಾಳ ಚಲೋ ಬುದ್ಧಿ ಬಿಟ್ಟು. ಬುದ್ಧಿ ಕೆಟ್ಟತಿ, ಬುದ್ಧಿ ಚಲೋ ಆಯಿತು. ಆದ್ರೆ ಹಂಗೆ ನೋಡ್ಕೊಂತ ಹೋದ್ರೆ ಕೆಡುವಂಥದ್ದು ಬುದ್ಧಿ, ಚಲೋ ಆಗುವಂಥ ಬುದ್ಧಿ, ವಿಕಾರ ಆಗೋದಂಥದ್ದು ಮನಸ್ಸು, ಚಂಚಲ ವೃತ್ತಿ, ನಿಶ್ಚಲ ವೃತ್ತಿ, ಇವೆಲ್ಲ ವೃತ್ತಿಗಳು ಆತ್ಮನಿಗಿಲ್ಲ. ಮನಸ್ಸಿನೊಳಗೆ, ಬುದ್ಧಿಗೆ, ಚಿತ್ತಕ್ಕೆ ಎಲ್ಲದಕ್ಕೂ ಒಂದೊಂದು ವೃತ್ತಿ ಅದಾವೆ. ಅದಕ್ಕೆ ಇದೆಲ್ಲದರ ಮೇಲೆ ಉಂಟಾಗತಕ್ಕಂಥ ದೋಷಗಳೇನದಾವು ಅಂತಃಕರಣದೊಳಗೆ ತೋರ್ಕೊಂತಾವೆ. ಪ್ರಕೃತಿಯೊಳಗಾಗಿದ್ದು ಶರೀರಕ್ಕೆ ಬಂತಿ, ಶರೀರದೊಳಗಾಗಿದ್ದು ಅಂತಃಕರಣಕ್ಕೆ ಬಂತಿ. ನನಗ ಆತ ಅಂತ ಹಿಡ್ಕೊಂಡು ಕೂತಿದ್ರಿಂದ ಅಂತಃಕರಣ ಬಂತಿ. ಪ್ರಾಜ್ಞೆ ಅಥವಾ ಜ್ಞಾನಿ ಸಂತ ಏನು ಮಾಡಿರ್ತಾನ, ಶರೀರಕ್ಕಾಗಿದ್ದು ಅಂತಃಕರಣಕ್ಕೆ ಒಯ್ಯುದಿಲ್ಲ, ಅಂತಃಕರಣಕ್ಕಾಗಿದ್ದು ಆತ್ಮನಿಗೆ ಆರೋಪಿಸ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲ, ಶರೀರ ನಾನಲ್ಲ ಅಂತ ಭಾವ ಗಟ್ಟಿಯಾಗಿ ನಿಂತಿರ್ತಾನ. ಪಂಚವಾಯುಭೂತಗಳು ಅವನ ಆಧೀನದಾಗಿರ್ತಾವೆ. ಯಾಕೆ ಅವನ ಆಧೀನದಾಗಿರ್ತಾನ? ಅವನ ಶರೀರ ಅಲ್ಲ. ಶರೀರದ ಆಧೀನದೊಳಗೆ ಪಂಚವಾಯುಭೂತಗಳು ಎಂದೂ ಬರೋದಿಲ್ಲ. ಆದ್ರೆ ಆತ್ಮನ ಆಧೀನದೊಳಗೆ ಪಂಚವಾಯುಭೂತಗಳು ಯಾವಾಗಲೂ ಅದಾವ. ಯಾಕೆ ಅವನ ಆಧೀನದೊಳಗೆ ಅದಾವ ಅಂದ್ರೆ ಇವು ಯಾವ ಅವನೇನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಅವನಿಗೆ ಭಯನೇ ಇಲ್ಲ. ಈ ಪಂಚವಾಯುಭೂತಗಳ ಭಯ ಅವನಿಗಿಲ್ಲ. ಶರೀರಕ್ಕಿರಬಹುದು ಭಯ, ಆದ್ರೆ ಆ ಭಯ ಅಂತಃಕರಣಕ್ಕೆ ಮುಟ್ಟುವುದೇ ಇಲ್ಲ ಅವನದು. ಯಾಕಂದ್ರೆ ಶರೀರ ಬೇರೆ ಅಂತ ಸರಿಸಿಟ್ಟು ಬಿಟ್ಟಾನು. ಶರೀರ ಬೇರೆ ಅಂತ ಸರಿಸಿಟ್ಟವಾಗ ಆತ್ಮನಲ್ಲಿ ವಿಕಾರ ಮುಟ್ಟೋದು ದೂರ ಉಳಿತ, ಅಂತಃಕರಣಕ್ಕೂ ವಿಕಾರ ಮುಟ್ಟೋದಿಲ್ಲ ಅವನು. ಶರೀರ ಆದಂಥ ಬದಲಾವಣೆಗಳು, ಶರೀರದಲ್ಲಿ ಆದಂಥ ವಿಕಾರಗಳಿಂದ ಆಗತಕ್ಕಂಥ ನೋವು ನಲಿವಿನ ಭಾವ ಅಂತಃಕರಣದೊಳಗೆ ಮೂಡುವುದಿಲ್ಲ, ಸ್ಥಿತಪ್ರಜ್ಞನಾಗಿ ಉಳಿದು ಬಿಡ್ತಾನೆ. ಅದಕ್ಕೆ ಆನಂದದ ಭಾವ, ಅಂಥ ಸಚ್ಚಿದಾನಂದ ಭಾವವನ್ನು ನೀನು ಅನುಭವಿಸ್ಬೇಕಾಗಿತ್ತಂದ್ರೆ ಆತ್ಮನೊಳಗೆ ವಿಕಾರ ಇಲ್ಲ ಅನ್ನೋ ಸತ್ಯವನ್ನು ನಂಬಬೇಕು, ಅದನ್ನು ಅನುಭವದಿಂದ ನೋಡಬೇಕು, ಅದನ್ನು ನಿತ್ಯ ನೆನಿಬೇಕು. ಆತ್ಮ ಸತ್ಯ, ನಿತ್ಯ, ಪರಿಪೂರ್ಣ. ಹ್ಞೂ ಆತ್ಮ ಆನಂದಮಯ ಅದಾನ, ಆತ್ಮ ಸುಖರೂಪಿ ಅದಾನ, ಆತ್ಮ ಅನಂತದಾನ, ಆತ್ಮ ಅಚ್ಯುತದಾನ ಅಂಥೇಳಿ ನೆನಿಬೇಕು. ಆತ್ಮನ ಮನಬುದ್ಧ್ಯಾದಿಗಳಲ್ಲಿ ನೆನಿಬೇಕದನ್ನು. ಹ್ಞೂ ಅದಕ್ಕೆ ಗುರುನಾಮಸ್ಮರಣೆ ಎದಕ್ಕೆ ಮಾಡೋದು ಅಂದ್ರೆ ಗುರು ಆತ್ಮಸ್ವರೂಪನ ಅದಾನ, ಗುರು ಆನಂದಮಯನ ಅದಾನ, ಗುರು ನಿರ್ವಿಕಾರಿ ಅದಾನ. ಹ್ಞೂ ನಾವು ಗುರು ಅಂದ ಕೂಡಲೇ ಶರೀರ ನೆನಪು ಮಾಡ್ಕೊತೀವ ಅಲ್ಲ, ಸಚ್ಚಿದಾನಂದ ಸ್ವರೂಪವನ್ನು ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಗುರು ಸಚ್ಚಿದಾನಂದ ಸ್ವರೂಪನ ಅದಾನ. ಇದಕ್ಕೆ ಅವನ ನೆನಪು ಮಾಡ್ಕೋಂತ ಮಾಡ್ಕೋಂತ ಅದ ಭಾವದಾಗ ಉಳಿದಿದ್ದಾದ್ರೆ ಆನಂದ ಸ್ವರೂಪನ ತಾಳ್ತೇವೆ, ಅದ ನಾವು ಅದೇವು ಅನ್ನೋದು ಅನುಭವ ಆಗ್ತೈತೆ. ಅದಕ್ಕೆ ಇಲ್ಲಿ ಈ ಪದ್ಯದೊಳಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಂದ್ರೆ ಅಂತಃಕರಣದಲ್ಲಾದಂಥ ದೋಷಗಳು ಆತ್ಮನಿಗಿಲ್ಲ. ನಿನ್ನ ಮನಸ್ಸು ಕೆಡಬಹುದು, ಬುದ್ಧಿ ಕೆಡಬಹುದು, ಚಿತ್ತ ಚಂಚಲ ಆಗ್ಬೋದು, ಆದರೆ ಆತ್ಮನಿಗೆ ಯಾವ ದೋಷ ಇಲ್ಲ ನೋಡಪ್ಪ ಅಂತ ಹೇಳ್ತಾರೆ. ಹ್ಞೂ.